ಏನೇನ್ ಹೇಳ್ಬೇಕಂತೀನಿ ಎಲ್ಲಾರು ಹೇಳಿ ನನ್ ಬಾಯನ್ ಮಾತ ಕಸ್ಕೊಂಡಿರಿ. ಅದಕ್ಕೆ ದಯಮಾಡಿ ನಮ್ಮ ಸಿಬ್ಬಂದಿ ಎಲ್ಲ ಚಲೋ ಐತಿ. ಈಗ AC ಸಾಹೇಬ್ರು ಕೂತ ಆದೇಶ ಮಾಡ್ತಾರೆ, DSP ಅವ್ರಿಗೆ. ಅವ್ರು ಹ್ಞೂ ಅನ್ನಬೇಕು, ತಹಸೀಲ್ದಾರ್ ಮಾಡ್ತಾರೆ ಹ್ಞೂ ಅನ್ನಬೇಕು, ಮೇಲಾಧಿಕಾರಿಗಳು ಹ್ಞೂ ಅನ್ನಲಿಲ್ಲ ಅವ್ರು ನಡೆಯಂಗಿಲ್ಲ ತಮ್ಮ. ಈಗ ಅವ್ರು ಹೇಳಿದ್ರ ನಾ ಎಂದೂ ಮೀಟಿಂಗ್ ಅದು ಬರಾವಲ್ಲ. ಮುಂಜಾನೆ ಫೋನ್ ಮಾಡಿದ್ರು, ಗುಂಡಿಗೆ ಸಹಿಸಲಪ್ಪ ಬಾ ಅನ್ನೋ. ಅಂಜಿ ಓಡಿ ಬಂದ ನಾಳೆ ಎದರಾಗ ನನ್ ಶಿಕ್ಷಾರತ್ ಕೇಳ್ತು. ನಮ್ಮ ನಮಗ ಸಂಸಾರ ಸಾಕಾಗ್ಯಾವ. ಈಗಿನ ಹುಡುಗರಿಗೆ ನಾವ್ ಹೇಳ್ತೀವಿ, ತಿಳಿದಟ್ಟು ಹೇಳ್ತೀವಿ, ಆದಷ್ಟು ಬಂದೋಬಸ್ತ್ ಮಾಡ್ಕೋತೀವಿ. ಇದ್ರಂತ ಏನೈತಿ, ಪ್ಲಾಸ್ಟಿಕ್ ಗಣಪತಿ ಇದೇನ್ ಹೇಳಿದ್ ಬಹಳ ಸಂತೋಷ ಐತಿ. ಇದೊಂದ್ ಸಲ ನಮಗೆಲ್ಲರಿಗೂ ಪರ್ಮಿಷನ್ ಕೊಡ್ರಿ. ತಂದವ್ರು ಬಡವರು ತಂದ್ ಸಾರ್ತಾರೆ, ಅವು ಉಪಯೋಗ ಮಾಡ್ಕೋತಾವ. ಮುಂದಿನ ಸಲ 3 ತಿಂಗಳು ಇರ್ತಾವ ನಮ್ಗ್ ವಾರ್ನಿಂಗ್ ಮಾಡಿ. ಈಗ ಮಾಡ್ಯದ್ರಿ, ಈಗ 12 ತಿಂಗಳು ಮಾಡಿದ್ರಿ, ಇನ್ ಹೇಳ್ತು ಮಣ್ಣಿನ ಗಣಪತಿ ತರ್ಬೇಕಂತ. ಈಗ ಮಾಡಿದ್ರಿ ಅಂದ್ರ ಬಡವರಿಗೆ ಮಾರ್ಕೊಂಡ್ ತಿಂದು ಹೊಟ್ಟೆ ತುಂಬ್ಕೋತಾವ, ಅವ್ರಿಗೆ ಲುಕ್ಸಾನ್ ಆಕತಿ. ಮತ್ತ ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರ ರುಂಡ್ ಮುರಿತು. ಒಮ್ಮೆ ಏರ್ತಿದ್ದಾಗ ನನ್ನ ರುಂಡ್ ಮುರಿತಿರಿ, ನಮ್ಮ ಅಪ್ಪ ಸತ್ತ. ಹೌದ್ರಿ? ಐದನೇ ಇದ್ದಾಗ ಕೈ ಹಾರ್ತ, ನನ್ನ ಕಾರ್ ಗಾಡಿ ಕೂಡ್ಸಾಗ ಆಕ್ಸಿಡೆಂಟ್ ಆತ. ಗಣಪತಿ ಎಲ್ಲಿದ ರುಂಡ ತಂದ ಹೆಚ್ಚ ಅವ್ನ್ ಗಣಪತಿ ಮಾಡ್ಯಾರ ಕೆಟ್ಟ ಅಲ್ಲ, ಆದ್ರೆ ಅವನ್ ಸಂಶಯ ಕಾಡಕತೈತ್ ನಮಗ. ಈ ಪ್ಲಾಸ್ಟಿಕ್ ಮಾಡ್ಯಾರಲ್ಲ, ಹೆಗಲ್ ಮೇಲೆ ಇಟ್ಕೊಂಡ್ ಕುಣಿದ್ರು ಅವ್ನ್ ಮುರಿಯಂಗಿಲ್ಲ. ಈ ಮಣ್ಣಿಂದ ಕೈ ಅದು ಮುರಿತಾರ, ತೊಂದ್ರೆ ಎಟ್ಟಾಕತ್ರಿ. ಅದಕ್ಕೆ ನಾ.